ಹಿಂಗೆ 100 ಪ್ರಶ್ನೆಗೆ 3 ಗಂಟೆಗೆ ಇಷ್ಟು ಬರಿಬೇಕು ಅಂದ್ರೆ ಅವ್ರ ಕ್ಯಾಲ್ಕುಲೇಷನ್ ಇಷ್ಟೇ. 50 ಪ್ರಶ್ನೆಗಳಿಗೆ 1 ನಿಮಿಷ ಮಾತ್ರ ತಗೋ ನೀನು. ನಾನು 100 ಪ್ರಶ್ನೆಗಳನ್ನ ರೆಡಿ ಮಾಡಿದ್ದೀನಿ, ನಿನಗೆ 3 ಗಂಟೆ ಟೈಮ್ ಅಷ್ಟೇ ಕೊಟ್ಟಿದ್ದೀನಿ. ಈ ರೀತಿ ನಾನು ಕ್ಯಾಲ್ಕುಲೇಷನ್ ಮಾಡಿ ಟೈಮ್ 3 ಗಂಟೆ ನಿನಗೆ ಕೊಟ್ಟಿರೋದು. ಒಂದು ಅಂಕಗಳ ಸಂಖ್ಯೆ ಅಂದ್ರೆ 1 ಮಾರ್ಕ್ಸಿಂದು 50 ಕ್ವಶನ್ ಇದೆ, 2 ಮಾರ್ಕ್ಸಿಂದು 30 ಕ್ವಶನ್ ಇದೆ, 5 ಮಾರ್ಕ್ಸಿಂದು 20 ಕ್ವಶನ್ ಇದೆ. ಇದು ನನ್ನ ಕ್ಯಾಲ್ಕುಲೇಷನ್ನು. ನೀನ್ ಹೆಂಗ್ ಮ್ಯಾನೇಜ್ ಮಾಡ್ತೀಯ ಅನ್ನೋದು ನಿನ್ ಮೇಲೆ ಬಿಟ್ಟಿದ್ದು ಅಂತ ಅವರು ಪ್ರಶ್ನೆ ಪತ್ರಿಕೆ ಕೊಡ್ತಾರೆ. ನೀವೇನ್ ಮಾಡ್ತೀರಿ, ಒಂದು ಪ್ರಶ್ನೆಗೆ 2-2 ನಿಮಿಷ ತಗೊಂಡ್ಬಿಡ್ತೀರಿ. ಓದಕ್ 1 ನಿಮಿಷ, ಹಿಂಗೇ ಅನ್ನೋಕೆ 1 ನಿಮಿಷ, ಆಮೇಲೆ ಎಲ್ಲಿ ಹೋಯ್ತು ಏನು ಅಂತ ಚಿಂತೆ ಮಾಡಕ್ 1 ನಿಮಿಷ, ಹಂಗ ಹಿಂಗ್ ಮಾಡಿ 1 ನಿಮಿಷಕ್ಕೆ ಒಂದು ಪ್ರಶ್ನೆಗೆ 2 ನಿಮಿಷ ತಿಂದ್ಬಿಡ್ತೀರ. ಹಂಗಾಗಿ ಎಷ್ಟು ಹೋಯ್ತು ಇಲ್ಲಿ ಟೋಟಲ್ಲು? ಎಷ್ಟು ನಿಮಿಷ ಹೋಯ್ತು? 50 ಪ್ರಶ್ನೆಗೆ 1 ನಿಮಿಷ ನೀವು ತಗೋಬೇಕಾಗಿತ್ತು, 2 ನಿಮಿಷ ತಗೊಂಡಿದ್ದೀರಾ. ಹಂಗಾದ್ರೆ ಎಷ್ಟು ನಿಮಿಷ ಹೋಯ್ತು? 1 ನಿಮಿಷ ಹೋಯ್ತಾ? ನಿಮ್ ಪ್ರಶ್ನೆ ಅರ್ಥ ಆಗ್ತಾ ಇಲ್ವಾ, ಇಲ್ಲ ನಿಮ್ಗೇನು ಗೊತ್ತೇ ಇಲ್ವಾ? ಯಾರು ಅವ್ರು ಹೇಳಿದ್ದು? ಯಾಕೆ ಅಂತಲ್ಲ ಹಂಗ್ ಹೊಡಿತಾರೇನು? ಹೆಂಗ 100
52 ಗುಣಿಸಿದ್ರೆ 100.
ಕೊಡ್ರಿ ಚಪ್ಪಾಳೆ ಅವನಿಗೆ. ಅವನು ಇಲ್ಲಿದ್ದಾನೆ ಬೋರ್ಡ್ ಮೇಲೆ, ನೀವೆಲ್ಲ ಮನೇಲಿ ಇದ್ದೀರಾ, ಏನ್ ತಿನ್ಬೇಕು ಅಂತ. ನಾನು ಇಷ್ಟೋ ತನಕ ಚಿಕ್ಕ ಮಕ್ಳಿಗೆ ಹೇಳ್ತಾ ಇದ್ದೀನಿ, 50 ಪ್ರಶ್ನೆಗೆ 1 ನಿಮಿಷ ಉಪಯೋಗಿಸಿ ಅಂತ ಅವನು ಪ್ರಶ್ನೆ ಪತ್ರಿಕೆಯನ್ನ ರೆಡಿ ಮಾಡಿದ್ದಾನೆ. ನೀವು 1 ನಿಮಿಷ ಬಿಟ್ಟು 2 ನಿಮಿಷ ಹಾಳು ಮಾಡ್ತಾ ಇದ್ದೀರಾ. 1 ನಿಮಿಷ ಪ್ರಶ್ನೆ ಓದಕ್ಕೆ, 1 ನಿಮಿಷದಲ್ಲಿ ಅರ್ಧ ನಿಮಿಷ ಯೋಚನೆ ಮಾಡಿ ಅರ್ಧ ನಿಮಿಷ ಬರೆಯೋಕೆ ಅಂತ ಮಕ್ಕಳಿಗೆ ಹೇಳ್ದಾಗ ಹೇಳ್ತೀನಿ, ಚಿಕ್ಕ ಹುಡುಗರಿಗೆ, LKGದವರಿಗೆ. ಅವ್ನಿಗೆ ಒಬ್ರಿಗೆ ಅರ್ಥ ಆಗಿದೆ, ಇಷ್ಟು ಜನಕ್ಕೆ ಏನೂ ಅರ್ಥ ಆಗಿಲ್ಲ. ನೀನು 1 ನಿಮಿಷ ಅಂತ ಇದೆ. 50 ಇಂಟು 2 100. ಅವನೇನು MBBS ಓದ್ ಬಂದಿಲ್ಲ, ಇಲ್ಲ ಸರ್ ಇಂಜಿನಿಯರಿಂಗ್ ಮಾಡಿಲ್ಲ, ಅವ್ನು ನಿಮ್ಮ ಸ್ಕೂಲಲ್ಲೇ ಇರೋದು. ಅವನು ಇದನ್ನೇ ಹೇಳಿದ್ದು. ಆಗಲೇ ಅವ್ನು 180 ಹೇಳೋದು ನಿಮ್ಮ ಸ್ಕೂಲನ್ನೇ. ಅದನ್ನ ಹೇಳ್ತಾ ಇರೋದು. ನೀವು ಹೆಂಗ್ ಫೋಕಸ್ ಮಾಡ್ತೀರಾ, ಹೆಂಗ್ ಅರ್ಥ ಮಾಡ್ಕೊಂತೀರಾ, ಅದ್ರ ಮೇಲೆ ಡಿಪೆಂಡ್ ಆಗೋದು. ಎಲ್ಲ ಟೀಚರು ಕರೆಕ್ಟಾಗಿ ಪಾಠ ಮಾಡ್ತಾರೆ. ನೀವು ಮಂಕಿ ಥರ ಇಲ್ಲಿ ಹಿಂಗೆ ಮಾಡಿದೆ, ಅವ್ನು ಹಿಂಗೆ ಮಾಡಿದೆ, ಅವ್ನಿಗೆ ಪೆನ್ಸಿಲ್ ಕೊಟ್ಟೆ, ಹಿಂಗಾದ್ರೆ ಯಾರಿಗೆ ಪ್ರಾಬ್ಲಮ್? ನಿಮ್ಮ ತಪ್ಪು, ಮಾಸ್ಟರ್ ತಪ್ಪಲ್ಲ. ನಾನು ಇಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಇದನ್ನು ಹೇಳಿ ಇದನ್ನು ಹೇಳ್ಬಿಟ್ಟು ಇಲ್ಲಿಂದ ಇಲ್ಲಿ ಸ್ಪ್ಲಿಟ್ ಮಾಡ್ತಾ ಇದ್ದೀನಿ, ಇನ್ನೂ ನಿಮಗೆ ತಲೆಗೆ ಹೋಗಿಲ್ಲ. ಒಂದು ಪ್ರಶ್ನೆಗೆ ಅಂದ್ರೆ 50 ಪ್ರಶ್ನೆಗೆ 2 ನಿಮಿಷ ಹೋದ್ರೆ 100 ಹೋಯ್ತು. ನಮ್ಮ ಹತ್ರ ಎಷ್ಟಿದೆ ಟೈಮ್ ಟೋಟಲ್? 3 ಗಂಟೆ ಇದೆ. 3 ಗಂಟೆ ಎಷ್ಟು ನಿಮಿಷ ಇದೆ?
180.
100.
80.
ನೀವೆಷ್ಟು ತಿಂದ್ಬಿಟ್ಟಿದ್ದೀರ ಆಗ್ಲೇ? 100.
180.
ಇನ್ನ ಇಲ್ಲಿ 50 ಪ್ರಶ್ನೆ ಇದೆ. ಇದು ಮಿನಿಮಮ್ 2 ನಿಮಿಷ ತಗೋಬೇಕು. ಇಲ್ಲಿ 3 ನಿಮಿಷ ನೀವು ತಗೊಂತಾ ಇದ್ದೀರಾ. ಕರೆಕ್ಟಾ? ಎಷ್ಟು ಪ್ರಶ್ನೆ ಇದೆ? 3 ಇದೆ. 30 ಪ್ರಶ್ನೆ ಇದೆ, 3 ನಿಮಿಷ ತಗೊಂತಾ ಇದ್ದೀರಿ, 90 ನಿಮಿಷ.
3 2 6 3 3 9, 90. ನಿಮಗಿರೋದು ಟೈಮ್ ಎಷ್ಟು? 80 ನಿಮಿಷ. 90 ನಿಮಿಷ ಅಂದ್ರೆ ಏನಾಗುತ್ತೆ? ಮೈನಸ್ 80 ಆದ ತಕ್ಷಣ ನಿಮ್ಮ ಮಾಸ್ತರ್ ಬಂದು ಪೇಪರ್ ಕಿತ್ಕೊಂತಾರೆ, ಕಸ್ಕೊಂತಾರೆ ಇಲ್ಲ, ಟೈಮ್ ಹತ್ ಕೊಡು ಅಂತ. ಅವ್ರು ಇಲ್ಲಿವ್ರಿಗೆ ಬಿಡ್ಕೊಳಲ್ಲ ನಿನಗೆ, ನಿನ್ನ ಹತ್ರ ಟೈಮ್ ಇರ್ಬೋದು, ಬಟ್ ಅವ್ರಿಗೆ ಟೈಮ್ ಇಲ್ಲ, ಯಾಕಂದ್ರೆ ಬೆಲ್ ಹೊಡೆದಿದ್ದಾರೆ, ಕರೆಕ್ಟ್ ತಾನೆ? ಅವಾಗ ನೀವೇನ್ ಮಾಡ್ತೀರಾ, 10 ನಿಮಿಷ ಮುಂಚೆನೆ ಕೊಡ್ತೀರಾ. ಈ 30ರಲ್ಲಿ ಒಂದು 20 ಅಟೆಂಡ್ ಮಾಡಿರ್ಬೋದು, ಈಗ 10 ಮಾರ್ಕ್ಸ್ 10 ಹೋಯ್ತು, ಇಲ್ಲಿ 10 ಪ್ರಶ್ನೆ ಹೋಯ್ತು, ಇಲ್ಲಿ 20 ಪ್ರಶ್ನೆ ಹೋಯ್ತು. 25 ಎಷ್ಟು? 100 ಮಾರ್ಕ್ಸ್ ಆಯ್ತಾ? ಎಷ್ಟು ಇದು ಟೈಮಿಂಗ್ ಎಲ್ಲ ಕೊಟ್ಟಿದ್ದಾನ. ಇಲ್ಲಿ 10 ಎಷ್ಟು ನಿಮಿಷ, 10 ಪ್ರಶ್ನೆ, ಇಲ್ಲಿ 20 ಪ್ರಶ್ನೆ, 30 ಪ್ರಶ್ನೆ ಉಳೀತು. ಟೋಟಲ್ 3 ಪ್ರಶ್ನೆಯಲ್ಲಿ 70 ಅಟೆಂಡ್ ಮಾಡಿದಿರಾ, 30 ಆಯ್ತು. 70ರಲ್ಲಿ ಎಷ್ಟು ಮಾಡಿದಿರಾ? 50 ಇಂಟು 1, ಕರೆಕ್ಟಾ? ಆಮೇಲೆ 20 ಇಂಟು 2, 2 2 4, 5 1 5. ಇದ್ರಲ್ಲಿ ಎಷ್ಟೋ ತಪ್ಪು ಮಾಡಿರ್ತೀರ, ನಿಮ್ಗೊಂದು 30 ಬರಲ್ಲ, ಫೇಲ್ ಆಗ್ತೀರಾ. ಆಮೇಲೆ ಹೇಳೋದು ಮನೆಗೆ ಹೋಗಿ, ಭಾಳ ಚೆನ್ನಾಗಿ ಬರ್ದಿದ್ದೆ, ಅವ್ನು ಮಾಸ್ಟರ್ ಸರಿ ಇಲ್ಲ, ವ್ಯಾಲ್ಯೂಯೇಷನೇ ಸರಿಯಾಗಿ ಮಾಡಿಲ್ಲ, ಅವನು ಸರಿ ಇಲ್ಲ, ನೀನು ಏನು ಮಾಡಿದೆ ನಿನಗೆ ಗೊತ್ತಿಲ್ಲ, ಗೊತ್ತಾಯ್ತಲ್ಲ ತಪ್ಪೆಲ್ಲ ಆಯ್ತಂತ. ನೀನು ಇಲ್ಲೆಲ್ಲ ತಪ್ಪು ಮಾಡ್ಬಿಟ್ಟು ವ್ಯಾಲ್ಯೂಯೇಷನ್ ಮಾಡಿದ್ಮೇಲೆ ತಲೆ ಮೇಲೆ ಹಾಕ್ಬಿಡೋದು, ಅವ್ರು ಫೇಲ್ ಮಾಡ್ಬಿಟ್ರೆ ಅವ್ರು ಸರಿ ಇಲ್ಲ ಅಂತ. ನೀನೇನು ಮಾಡಿದೆ, 1 ನಿಮಿಷ ತಗೋ ಅಂತೇಳಿ ಕ್ಲಿಯರಾಗಿ ಅವ್ರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಒಂದು ಮಾರ್ಕ್ಸಿಗೋಸ್ಕರ ನೀನು 2 ನಿಮಿಷ ತಿಂದಿದ್ಯಾ, 2 ಮಾರ್ಕ್ಸಿಗೋಸ್ಕರ ನೀನು ಎಷ್ಟು 3 ನಿಮಿಷನೂ ಎಷ್ಟು ತಿಂದಿದ್ಯಾ, ಕರೆಕ್ಟಾ? ಹಾಂ, 3 ನಿಮಿಷ ತಿಂದಿದ್ಯಾ. ತಪ್ಪು ನೀನು ಮಾಡಿ ವ್ಯಾಲ್ಯೂಯೇಷನ್ ಸರಿ ಮಾಡಿಲ್ಲ, ಅವ್ರು ತಪ್ಪು ಮಾಡಿದ್ದಾರೆ, ನಾನು ಸರಿಯಾಗಿ ಬರೆದಿದ್ದೆ. ನೀವು ಹಿಂಗೆ ಮನ್ಯಾಗ ಅಷ್ಟೇ ಹೇಳ್ಕೊಬೋದು, ಆದರೆ ಪೇಪರು ಚೇಂಜ್ ಆಗಲ್ಲ, ನಿಮ್ಮ ರಿಸಲ್ಟು ಚೇಂಜ್ ಆಗಲ್ಲ. ನೀವು 10 ಸರಿ ಹೋಗಿ ಕಂಪ್ಯೂಟರಲ್ಲ ಇಲ್ಲಿ ಬಂದು ಚೆಕ್ ಮಾಡಿದ್ರು ಫೇಲ್ ಅಂದರೆ ಫೇಲೇ. ಇದನ್ನ ಏನಂತಾರೆ? ಟೈಮ್ ಮ್ಯಾನೇಜ್ಮೆಂಟ್ ಅಂತಾರೆ. ಇದನ್ನೇ ಸಮಯ ಪ್ರಜ್ಞೆ ಅಂತ ಹೇಳೋದು. ಅದನ್ನು ನಾನು ನಿಮ್ಗೆ ಬಂದಾಗಿಂದ ಅದನ್ನು ಹೇಳ್ತಾ ಇರೋದು. ನಾನಿರೋ 1 ಅವರ್ 2 ಅವರ್ಸಲ್ಲಿ ಫೋಕಸ್ ಆಗಿ ಸಮಯನ ಯುಟಿಲೈಸ್ ಮಾಡಿ. ಸೆಂಟ್ರ್ ಸೆಂಟ್ರಿಗೆ ನಾನು ಮಾತಾಡಿದ್ರೆ ಟೈಮ್ ಎಷ್ಟಾಗುತ್ತೆ ಗೊತ್ತಾಯ್ತಲ್ಲ? ಬರ್ಕೊಟ್ರಿ.